ನಿಂಗ್ ಏನೇನೋ ರೋಗ ಬಂದ್ ಸಾಯ್ಲಿ, ನನ್ಗೇನ್ ಆಗ್ಬೇಕು?
ನಾನು ಸತ್ರೆ ನಿಮ್ಮ ಖುಷಿನ ಹಾಲು ಕುಡಿತೀರಾ, ಬೂಸ್ಟ್ ಕುಡಿತೀರಾ, ಕಾಂಪ್ಲಾನ್ ಕುಡಿತೀರಾ, ಏನು ಕುಡಿತೀರಾ?
ಎಲ್ಲ ಕುಡಿತೀನಿ.
ಎಲ್ಲ ಕುಡಿತೀರಿ. ಅಯ್ಯೋ ನಿಮ್ಮ ಹೊಟ್ಟೆಗೆ ಥೂ, ಅದೆಂಗೆ ಎಲ್ಲವನ್ನು ಒಟ್ಟಿಗೆ ಸೇರ್ಸ್ಕೊಂಡು ಕುಡಿತೀರಿ? ಹೊಟ್ಟೆನ ಕನ್ನ ಮಾಡಿ ಕಟ್ಟೆನ ಅದು. ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಬರೀ ನನ್ನ ವೀಡಿಯೋ ನೋಡೋದಲ್ಲ, ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಬೇಕು. ನಾನು ಮಾಡೋ ವೀಡಿಯೋಗಳನ್ನ ನೀವೇ ಫಸ್ಟ್ ನೋಡಬೇಕು ಅಂತಂದರೆ ಬೇಗ ರೆಡ್ ಕಲರ್ ಬಟನ್ ಕಾಣ್ತಾ ನೋಡಿ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿ ಬೆಲ್ ಕಾಣ್ತಾ ಇದೆಯಲ್ಲ, ಅದನ್ನು ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡ್ಬೋದು, ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದು ಅಂತ ಹೇಳ್ತಾ, ಸಾಕಷ್ಟು ಜನರು ನನ್ನ FBನಲ್ಲೂ ಕೂಡ ಫಾಲೋ ಮಾಡ್ತಾ ಇರ್ತೀರಾ, ಲೈಕ್ಸ್ ಕೊಡ್ತಿರ್ತೀರಾ. RJ sunil Mysore ಅಂತಿದೆ, ಅಲ್ಲಿಗೆ ಹೋಗಿ ನೀವು ಇನ್ನೂ ಲೈಕ್ಸ್ ಕೊಟ್ಟಿಲ್ಲ, ನಾನು ಲೈಕ್ಸ್ ಕೊಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ RJ Sunil official ಅಂತ ಇದೆ, ಇಲ್ಲಿಗೆ ಹೋಗಿ ನೀವು ನನ್ನ ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಸದ್ಯಕ್ಕೆ ಬನ್ನಿ. ಇದೀಗ ಗಂಡನೇ ಹೆಂಡ್ತಿಗೆ ಡೀಲ್ ಕೊಟ್ಟಿದ್ರೆ ಸುಷ್ಮಾ ಅಂತ ಇವ್ರ ಹೆಸರು, ಸಿಕ್ಕಾಪಟ್ಟೆ ಮಾತಾಡ್ತಾರಂತೆ, ಇವ್ರಿಗೆ ಟ್ರ್ಯಾಪ್ ಮಾಡುವ. ಕಮ.
ಹಲೋ.
ಹಲೋ ಸುಷ್ಮಾ,
ಹೇಳಿ, ಯಾರು?
ಯಾಕೆ ಫೋನ್ ಎತ್ತುತ್ತಾ ಇಲ್ಲ? ಅವಾಗಿನ ಮಾಡ್ತಾ ಇದ್ದೀನಿ.
ಯಾರ್ ನೀವು?
ಅಪ್ಪ ಒಂದು ನಿಮಿಷ, ನಾನು ಕೇಳೋದು ಕೇಳ್ತೀಯ, ಫೋನ್ ಮಾಡಿರೋದು ನಾನು.
ಯಾರೋ ನೋಡಿ.
ಹಲೋ.
ಅಣ್ಣ ಎಲ್ಲಿದ್ದೀರ ಅಣ್ಣ?
ಹಾಂ, ಇಲ್ಲೇ ದೇವಸ್ಥಾನದ ಹತ್ರ ಇದ್ದೀವಿ. ಯಾರು ಹೇಳಿ ನೀವು?
ಹೇಳ್ತೀನಿ ಒಂಚೂರು ಕೊಡಿ ಅಕ್ಕನಿಗೆ ಫೋನು.
ನೀವು ಯಾರು ಹೇಳಿ?
ಅಣ್ಣ ಹೇಳ್ತೀನಿ ಕೊಡಿ ಅಣ್ಣ.
ಯಾರು ಎಲ್ಲಿದ್ದೀರಾ ಅಂತ ಕೇಳ್ತಾರೆ, ಕೇಳು.
ಹಲೋ.
ಹಲೋ,
ಹಾ ಹೇಳಿ,
ಈಗ ಅವ್ರ ಕೈಲಿ ಕೊಟ್ಬಿಟ್ರಲ್ಲ, ಬಂದು ನಾನು ದವಡೆಯಲ್ಲಿ ಉದುರಿಸ್ಬಿಟ್ರ ಅವರು ಫೋನಲ್ಲಿ.
ಯಾರ್ ನೀವು ಅಂದೆ.
ನೀವೇ ಕೇಳಿದ್ರೆ ಹೇಳಲ್ವ ನಾನು ಅಂದೆ.
ಹಾ ಯಾರು ಹೇಳಿ?
ಏಯ್ ಗೊತ್ತಿಲ್ಲ ಅನ್ಬಾರ್ದು ಆಮೇಲೆ ನಾನು ಕೇಳಿದ್ಮೇಲೆ. ಅಯ್ಯೋ
ಹಲೋ, ಯಾರು, ಏನಾಗ್ಬೇಕಾಯ್ತು ಹೇಳಿ.
ಹಲೋ, ನಾನು ಹೇಳ್ತೀನಿ ಸ್ವಲ್ಪ, ನೀವು ಹುಚ್ಚುಕುದ್ರೆ ಥರ ಆಡಬೇಡಿ, ಹೇಳ್ತೀನಿ. ಇಡ್ಬೇಕಾದ್ರೆ ಏನೋ ಬೈದ್ರಲ್ಲ, ಏನು ಏನಕ್ಕೆ ಬೈತೀರಿ?
ಆ
ಯಾಕೆ ಬೈದಿದ್ದು? ಏನಂತ ಬೈದಿದ್ದು?
ಯಾರ್ ನೀವು ಅಂತ ಕೇಳಿದ್ದು.
ಯಾಕೆ ಬೈತೀರಾ ನೀವು?
ಏಯ್ ಯಾರ ನೀವು?
ಏಯ್ ಅಂದ್ರೆ ಅದೇ ನಿಮಗೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ಏನಾಗ್ಬೇಕಾಯ್ತು? ಯಾರ್ ನೀವು ಹೇಳಿ ಫಸ್ಟ್ ಅದನ್ನ.
ಹ್ಞೂ, ಸಮಾಧಾನವಾಗಿ ತಣ್ಣಕ್ಕೂ ನೀವು ಕೇಳಿ, ಗುಡುಗ್ಬೇಡಿ ನನ್ನ ಮೇಲೆ ನೀವು.
ಯಾರ್ ನೀವು ಹೇಳಿ.
ಹ್ಞೂ, ಇಲ್ಲಿ ನಾನು ರವಿ ಮಾತಾಡ್ತಾ ಇರೋದು.
ರವಿನಾ?
ರವಿನಾ ಅಲ್ಲ, ರವಿ.
ಆ
ನಿಮಗೆ ತೋಟ ದೂರನಾ? ಏಯ್ ಅದೇ ಆಮೇಲೆ ಆ ಆ ಅಂದರೆ ಅಲ್ಲಿ ರವಿನಾ ಅಲ್ಲ, ರವಿ.
ಯಾರ್ ರವಿ ಅಂತ ಕೇಳಿದ್ದಾನೋ?
ಮತ್ತು ರವಿನಾ ಅಂದರೆ ನಾನು ಯಾಕೆ ರವಿನಾ ಆಗಲಿ?
ಹಲೋ, ಯಾರ್ ನೀವು ಅಂತ ಕೇಳಿದ್ವಿ ನಾವು.
ರವಿನಾ ಅಂತ ಕೇಳಿತ್ತಾನೆ ನೀವು?
ನಿಮ್ ನಂಬರ್, ನನ್ನ ನಂಬರ್ ಎಲ್ಲಿ ಸಿಕ್ತು ನಿಮ್ಗೆ?
ಅಪ್ಪ ನನಗೆ ತಿಕ್ಲತ್ತಿಸ್ಬೇಡಿ. ರವೀನಾ ಅಂತಂದರೆ ಹುಡುಗಿ ಹೆಸರು ತಾನೆ?
ಅಪ್ಪ ಯಾರಪ್ಪ ದೇವ್ರು ಹೇಳು ನೀನು ಫಸ್ಟು. ನನಗ್ ರೇಗಿಸ್ಬೇಡ, ನಾನ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ.
ಕೊಟ್ಬಿಟ್ಟು
ಏ ಯಾರ ನೀನು?
ಯಪ್ಪ, ಇದ್ಯಾಕೆ ಈ ಅಮ್ಮ ಒಳ್ಳೆ ಬೀದಿನಲ್ಲಿ ಮುಂದೆ ನಿಂತ್ಕೊಂಡು ಮಾತಾಡ್ತಾರಲ್ಲ, ಕಿರ್ಚಾಡ್ತಾವ್ರಲ್ಲ, ಯಾಕೆ ಏನು?
ಯಾರ್ ನೀನು? ಫಸ್ಟ್ ನಂಗ್ ಫೋನ್ ಮಾಡಿದ್ಯಲ್ಲ, ಯಾರ ನೀನು?
ಸ್ವಲ್ಪ ನೀವು BP ಗಿಪಿ ಇದ್ರೆ ಕಮ್ಮಿ ಮಾಡ್ಕೊಂಡು ಮಾತ್ರೆ ತಗೊಂಡು ಮಾತಾಡಿ. ಸುಮ್ಮನೆ ನನಗೆ ಇಲ್ಲಿ ಹೆಂಗೆಂಗೋ ಮಾತಾಡಿದ್ರೆ ನಾನು ಅದೇ ಮೇಲೆ
ಏನು ಏನ್ ಮಾಡ್ತೀಯಾ?
ಹುಚ್ಚು ಹುಚ್ಚು ಗಾಳಿ ಬಿಡಿಸ್ಬೇಕಾಯ್ತದೆ.
ಏ ಯಾರೋ ಹೋಗೋ, ನಿನ್ ಗೊತ್ತಿಲ್ಲ.
ಓ, ರವಿ ಅಂತ ಅಂದರೆ ರವಿನಾ ಅಂತ ಅಂತ ಅಂತಾರೆ.
ಏ ರವಿ ಅಂದ್ರೆ ಯಾರಂದ್ರೆ ನನಗ್ ಗೊತ್ತಿಲ್ಲ. ಹಲೋ, ಯಾರು ಹೇಳಿ?
ನಿಮ್ಮ ಅಪ್ರಾಣೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ಇಷ್ಟೊಂದು ಸುಳ್ಳು ಏನು?
ಹೌದು,
ಹೌದು,
ನನಗ್ ಯಾರು ಅಂತ ಗೊತ್ತಿಲ್ಲ ಅಂದ್ಮೇಲೆ ಗೊತ್ತಿಲ್ಲ ಅಂದೆ. ಏನ್ ಸುಳ್ಳು ಏನದ್ರಲ್ಲಿ?
ಗೊತ್ತಿದ್ದೋದ್ಮೇಲೆ ನೀವು ಗೊತ್ತಿಲ್ಲದೆ ಥರನೇ ಇರಬೇಕು, ಹಿಂಗೆ ನಾಟಕ ಆಡಬಾರ್ದು.
ಏ ಫೋನ್ ಮಾಡಿರೋದ್ ನೀನು, ಯಾರು ಹೇಳಲ್ಲ ಫಸ್ಟ್.
ಏಯ್, ಬಂದು ತಟ್ತಾ ಅಂದರೆ ಕಿವಿಗೆ ಲೈಫಲ್ಲಿ ಯಾವ ಮಾತು ಕೇಳಿಸ್ಬಾರ್ದು, ಹಂಗೆ ತಟ್ಬಿಡ್ತೀನಿ.
ಏ ಯಾರ ನೀನು? ಬಾರ ಮನೆ ಮುಂದಕ್ಕೆ ಫಸ್ಟ್.
ನನಗೇನು ನಾಯಿ ಕಚ್ಚೈತ ನಿಮ್ಮನೆ ಮುಂದೆ ಬರೋಕ್ಕೆ?
ಮತ್ತೆ ಮತ್ತೆ ಯಾರು ಹೇಳಲ್ಲ? ನನ್ ನಂಬರ್ ಎಲ್ಲಿ ಸಿಕ್ತೋ ನಿಂಗೆ?
ಬೇಡ, ನನಗೆ ಒಳಗಡೆ ಇರೋ ದುರ್ಯೋಧನನ ಕೆಣಕಿದ್ರೆ ಮಾತ್ರ ಈಗ ಏನೇನೋ ಬಂದ್ಬಿಡ್ತದ ಬಾಯಿಗೆ.
ಏ ಫಸ್ಟ್ ಸರಿಗ್ ಮಾತಾಡಲ್ಲ.
ಬಂದು ಒಳಗೇನೆ ಹಾಕ್ಬೇಕಾಯ್ತದ ಈಗ ಬಾಯಿಗೆ.
ನೀನೇನ್ ನನ್ಗ್ ಹಾಕೋದು? ನಾನ್ ನಿನ್ಗ್ ಹಾಕ್ತೀನಿ ಬಾರ.
ಅಮ್ಮಣ್ಣಿ ಬಾ ಹಂಗ ಅನ್ಕೊಂಡು.
ಮತ್ತೆ ಯಾಕ ಯಾವ ನೀನ್ ನನ್ ಫೋನ್ ನಂಬರ್ ಕೊಟ್ಟಿರೋದು?
ಹಾ
ಏ ಇಕ್ಕಲೆ ಫೋನು.
ಇಕ್ಕೋಲಿ.
ಹಲೋ ಹಲೋ, ಯಾರ್ ನೀವ್ ಮಾತಾಡ್ತಿರೋದು?
ಹಲೋ, ಸ್ವಲ್ಪ ಹಿಂಗೆ ತಣ್ಣಗೆ ನೀವು ಕೇಳಿ, ಒಳ್ಳೆ ಕೆಂಪಸ್ ಮಾತಾಡ್ದಂಗೆ ಮಾತಾಡಬೇಡಿ ನೀವು.
ಹೇಳಿ ನೀವ್ ಯಾರು ಅಂತ ಫಸ್ಟ್.
ಎಲ್ಲರೂ ಒಂದೊಂಥರ ಹೊಟ್ಟೆ ಉರ್ಸಿದ್ರೆ ನೀವು ಒಂಥರ ಹೊಟ್ಟೆ ಉರ್ಸ್ಕೊತೀರ ನನಗೆ.
ಏನ್ ನೀವ್ ಕಸ್ಟಮರಾ? ಯಾರ್ ನೀವು?
ಯಾವ ಬದನೆಕಾಯಿ ಕಸ್ಟಮರು ಇಲ್ಲಿ ಏನಂತಂದರೆ, ಈಗ ಸ್ಟೇಟಸ್ ಹಾಕೊಳ್ಳೋದು ತಪ್ಪ? ನಾವು
ನೀನ್ ಏನ್ ಸ್ಟೇಟಸ್ ಹಾಕೊಂಡಿದ್ಯಾ? ನಾನ್ ಏನ್ ನೋಡಿದೀನಿ?
ನೋಡೇ ಇಲ್ವಾ?
ಏ ನೋಡಿಲ್ಲ, ಹೋಗಲೇ.
ನೋಡಿದ್ರೆ ನಿಮ್ಮ ಕಣ್ಣು ಹಿಂಗೋಯ್ತಿದೆ.
ಹಿಂಗ್ ಹೋಗ್ಲಿ ಹೋಗ ಅಂತ.
ಹಿಂಗೂ ಸುಳ್ಳು ಹೇಳ್ಬಾರ್ದು.
ಏ ಯಾರು ಅಂತ ಫಸ್ಟ್ ಹೇಳ ನೀನು.
ನಾನು ರವಿ ಅಂದ್ಬಿಟ್ಟು ಯಾಕೋ ಮೊನ್ನೆ ಬೇಜಾರಾಗಿತ್ತು, ಸ್ಟೇಟಸ್ ಹಾಕೊಂಡಿದ್ದೆ ಏನೋ ಬೇಜಾರಾಗಿರೋದಕ್ಕೆ. ಅಷ್ಟು ಬೇಜಾರಾಗಿ ಸ್ಟೇಟಸ್ ಹಾಕೊಂಡ್ಮೇಲೆ ಏನಾಯ್ತು ಎತ್ತು ಅಂತ ಕೇಳಬೇಕು ತಾನೆ ಯಾರಾದರೂ ಫೋನ್ ಮಾಡಿ.
ಏನ್ ನಾನ್ ಯಾಕೋ ಕೇಳಲಿ ನಿಂಗೆ?
ಏನು ಒಂದು ಮನ್ಸಿಗೆ ಬೆಲೆ ಇಲ್ವಾ?
ಏ ನೀನ್ ಮನುಷ್ಯ ಅಂತಾನೆ ನನಗ್ ಗೊತ್ತಿಲ್ಲ.
ಎಲ್ಲರೂ ಏನಾಯ್ತು ಎತ್ತಾಯ್ತು ಅಂತ ಕೇಳೋದು ಬಿಟ್ಬಿಟ್ಟು ಫೋನ್ ಮಾಡಿ ಫೋನ್ ಮಾಡಿ ಆ ಸ್ಟೇಟಸ್ ಕಳಿಸು ಸ್ಟೇಟಸ್ ಕಳಿಸು ಸ್ಟೇಟಸ್ ಕಳಿಸು ನನಗೂ ಕಳಿಸು ಅಂತಾರೆ ವಾಟ್ಸಪ್ಪಲ್ಲಿ.
ಅವ್ರ ಸ್ಟೇಟಸ್ ಅಂತೀನಿ.
ಏ ಯಾವನ್ ಸ್ಟೇಟಸ್ ನನ್ಗೇನಾಗ್ಬೇಕು ಹೋಗಲೇ. ನೀನ್ ಸ್ಟೇಟಸ್ ಹಾಕೊಂಡ್ರೆ ನನ್ಗೇನಾಗ್ಬೇಕು?
ಹೋಗಲ್ಲಿ. ಅಯ್ಯೋ ನಿಮ್ಮ ಮಕ್ಕ ಮೊಲಗ್ರ ಬರ, ಇದೇನು ಒಂದು ದುಃಖ ಹೇಳ್ಕೊಂಡ್ರೆ ಹಿಂಗೆ ಸಂಕಟ ಹೇಳ್ಕೊಂಡ್ರೆ ನೀವು ಹಿಂಗ ಮಾತಾಡೋದು, ಹೋಗಲೇ ಬರಲೇ ಅಂದ್ಕೊಂಡು.
ಏ ಸರಿಗ್ ಮಾತಾಡಲೇ ಫಸ್ಟ್. ನನ್ಗಿನ್ ರೇಗತ್ಸಿದ್ರೆ ಬಾಯಲ್ಲಿ ಬೇರೆ ಬರ್ತಾವ ಅಷ್ಟೇ.
ಅಲ್ಲ, ನಾನು ಬಂದರೆ ಫಸ್ಟು ಮೊಖ ಚಚ್ಚಾಕೋದಲ್ಲದೆ ಮೊಬೈಲ್ನು ಚಚ್ಚಾಕ್ಬಿಟ್ಟು ಬಂದ್ಬಿಡ್ತೀನಿ.
ಏ ಬಾರ ನೋಡ್ಕೊಳಣ ನೀನು ಫಸ್ಟು.
ಬಾರು, ಉದ್ದ ಆಯ್ತೈತೆ ಮಾತು, ಎಲ್ಲೆಲ್ಲೋ ಹೊಟ್ಟೋಗ್ಬಿಡ್ತದೆ ಈಗ ವಿಚಾರ.
ಏ ಇಕ್ಕಲೆ ಫಸ್ಟ್ ಫೋನು.
ಬಂದರೆ ತಲೆ ಮೇಲೆ ಇಕ್ತೀನಿ.
ಏಯ್ ಬಾರ ದಮ್ಮಿದ್ರೆ.
ದಮ್ಮು ನನಗ್ಯಾಕಂತ ದೊಡ್ಡ ದೊಡ್ಡ ರೋಗ ಬರ್ತದೆ?
ನಿಂಗ್ ಏನಾರ ರೋಗ ಬಂದ್ ಸಾಯ್ಲಿ, ನನ್ಗೇನ ಆಗ್ಬೇಕು?
ನಾನು ಸತ್ರೆ ನಿಮ್ಮ ಖುಷಿನ ಹಾಲು ಕುಡಿತೀರಾ, ಬೂಸ್ಟ್ ಕುಡಿತೀರಾ, ಕಾಂಪ್ಲಾನ್ ಕುಡಿತೀರಾ, ಏನು ಕುಡಿತೀರಾ?
ಎಲ್ಲ ಕುಡಿತೀನಿ.
ಎಲ್ಲ ಕುಡಿತೀರಿ. ಅಯ್ಯೋ ನಿಮ್ಮ ಹೊಟ್ಟೆಗೆ ಥೂ, ಅದೆಂಗೆ ಎಲ್ಲವನ್ನು ಒಟ್ಟಿಗೆ ಸೇರ್ಸ್ಕೊಂಡು ಕುಡಿತೀರಿ? ಹೊಟ್ಟೆನ ಕನ್ನ ಮಾಡಿ ಕಟ್ಟೆನ ಅದು?
ನಂದೇನಾನ ಆಗಿರ್ಲಿ, ನಿಂಗ್ ಯಾಕೆ?
ನನ್ಗೆ ಯಾಕ?
ಹಾ, ಫಸ್ಟ್ ಆಫ್ ಆಲ್ ನೀನ್ ಯಾರು, ನಿನ್ ಕುಲ ಏನು, ನಿನ್ ಗೋತ್ರ ಏನು, ನೀನ್ ಯಾವನು ಏನು ನನ್ಗ್ ಗೊತ್ತಿಲ್ಲಲ್ಲ. ಯಾಕ್ ಫೋನ್ ಮಾಡಿ ನಂಗ್ ಪ್ರಾಣ ತೆಗಿತಿದ್ಯಾ?
ಪ್ರಾಣ ತೆಗಿತಾ ಇಲ್ಲ, ಕಾಗೆ ಹಾರಿಸ್ತಾ ಇರೋದು. ಆ್ಯಕ್ಚುಲಿ ಸುಷ್ಮಾ, ನನ್ನ ಹೆಸರು RJ Sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಅಲ್ಲ ಕಣ್ರಿ, ನಿಮ್ದೇನು ಬಾಯ್ನ ಬೊಂಬಾಯ್ನಾ? Okay, thank you so much tomato ಮಾತಾಡೋದಕ್ಕೆ.
Thank you, sorry for ಬೈದಿದ್ದಕ್ಕೆ.
ಅಯ್ಯೋ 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 ಅಯ್ಯೋ. ಓಕೆ ಮಾ, ಬಾಯ್.
ಬಾಯ್.
ಸೂಪರ್ ಆಗಿರೋ ಮಾರ್ನಿಂಗಲ್ಲಿ ಏನೋ ಈ ಒಂದು ಟ್ರ್ಯಾಪ್ನ ಮಾಡಿ ಮುಗಿಸಿ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾರಿ, ನಗ್ತಾರಿ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ನೀವು ಕೂಡ ಡೀಲ್ ಕಳಿಸ್ತೀನಿ ಅಂದರೆ ಈ ಕೆಳಗಿನ ನನ್ನ whatsapp ನಂಬರ್ಗೆ ಯಾರಿಗೆ ನಾನು ಕಾಗೆ ಹಾರಿಸ್ಬೇಕಲ್ಲ, ಯಾರು ಬಕ್ರ ಮಾಡಬೇಕಲ್ಲ, ಅವ್ರ ಹೆಸರು ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ನೀವು ನನಗೆ ಕಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಲವ್ you all ಮಾಡಿ, ಟೇಕ್ ಕೇರ್, ಬಾಯ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
RJ Sunil prank calls.